ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ವ್ಯಾಸನು ಒಬ್ಬ ಸ್ತ್ರೀಯು ಅನೇಕರಿಗೆ ಪತ್ನಿಯಾಗುವುದರ ವಿಷಯದಲ್ಲಿ ದ್ರುಪದಾದಿಗಳ ಆಕ್ಷೇಪವನ್ನು ಬೇರೆ ಬೇರೆಯಾಗಿ ಕೇಳಿ ಅದರ ಮೇಲೆ ತನ್ನ ಅಭಿಮತವನ್ನು ತಿಳಿಸಿದುದು ಎಂಬ 211ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಆ ಪಾಂಡವರು ದ್ರುಪದನು ಮಹಾತ್ಮನಾದ ವ್ಯಾಸನನ್ನು ಎದುರುಗೊಂಡು ಆತನಿಗೆ ನಮಸ್ಕರಿಸಿದರು. ವ್ಯಾಸನು ಆ ಪೂಜೆಗಳನ್ನು ಸ್ವೀಕರಿಸಿ ಕುಶಲ ಪ್ರಶ್ನೆ ಮಾಡಿ ಶುದ್ಧವಾದ ಸುವರ್ಣಾಸನದಲ್ಲಿ ಕುಳಿತನು. ಆ ಪುರುಷ ಶ್ರೇಷ್ಠರೆಲ್ಲರೂ ವ್ಯಾಸನ ಅನುಮತಿಯಿಂದ ಉತ್ತಮಾಸನಗಳಲ್ಲಿ ಕುಳಿತರು. ಸ್ವಲ್ಪ ಹೊತ್ತಿನ ಮೇಲೆ ದ್ರುಪದನು ದ್ರೌಪದಿಯ ವಿಷಯವಾಗಿ ಆ ಮಹಾತ್ಮನೊಡನೆ ಇಂಪಾದ ವಾಕ್ಯಗಳಿಂದ, ಒಬ್ಬಳು ಹಲವರಿಗೆ ಹೇಗೆ ಭಾರ್ಯೆಯಾಗಬಹುದು? ಧರ್ಮವು ಇದರಿಂದ ದೂಷಿತವಾಗಲಾರದೆ? ಮಹಾತ್ಮನಾದ ನೀನು ಇವೆಲ್ಲವನ್ನು ನನಗೆ ವಿಶದವಾಗಿ ತಿಳಿಸಬೇಕು ಎಂದು ಕೇಳಿದನು. ಆಗ ವ್ಯಾಸನು, ಲೋಕಕ್ಕೂ ವೇದಕ್ಕೂ ವಿರುದ್ಧವಾಗಿ ಹಿಂದಿನ ಪ್ರಮಾಣವೇನೂ ಇಲ್ಲದ ಈ ಧರ್ಮಸೂಕ್ಷ್ಮವನ್ನು ಕುರಿತು ನಿಮ್ಮಲ್ಲಿ ಯಾರು ಯಾರಿಗೆ ಯಾವ ಯಾವ ಅಭಿಪ್ರಾಯವಿರುವುದು ಅದನ್ನು ಮೊದಲು ತಿಳಿಸಿರಿ ಎಂದನು. ಆಗ ದ್ರುಪದನು, ಮಹಾತ್ಮ, ಇದು ಲೋಕಕ್ಕೂ ವೇದಕ್ಕೂ ವಿರುದ್ಧವಾದುದರಿಂದ ಅಧರ್ಮವೆಂದೇ ನನ್ನ ಅಭಿಪ್ರಾಯವು. ಒಬ್ಬಳು ಅನೇಕರಿಗೆ ಭಾರ್ಯೆಯಾಗುವುದು ಪಾಪಹೇತುವಲ್ಲವೇ? ಇಂತಹ ಧರ್ಮವನ್ನು ಪೂರ್ವಿಕರಾದ ಮಹಾತ್ಮರಾರು ಆಚರಿಸಲಿಲ್ಲವಲ್ಲವೇ? ತಿಳಿದವರು ಯಾವ ರೀತಿಯಲ್ಲಿಯೂ ಅಧರ್ಮವನ್ನು ಮಾಡಬಾರದು. ಆದುದರಿಂದ ಈ ವಿವಾಹ ಕಾರ್ಯವನ್ನು ಕುರಿತು ನಾನು ಏನನ್ನು ನಿಶ್ಚಯಿಸಲಾರದಿರುವೆನು. ಈ ಆಚಾರವು ಯಾವಾಗಲೂ ದೋಷಾಸ್ಪದವೆಂದೇ ನನಗೆ ತೋರುವುದು ಎಂದನು. ಆಗ ಧೃಷ್ಟದ್ಯುಮ್ನನು, ಓ ಬ್ರಾಹ್ಮಣೋತ್ತಮ ತಪೋಧನ, ನೀನು ಬ್ರಹ್ಮಜ್ಞಾನಿ, ಸತ್ಪ್ರವರ್ತನದಲ್ಲಿರುವ ಜ್ಯೇಷ್ಠ ಸಹೋದರನಾದ ನೀನು ಚಿಕ್ಕವನ ಭಾರ್ಯೆಯೊಡನೆ ಹೇಗೆ ಸೇರಬಹುದು? ಧರ್ಮವು ಸೂಕ್ಷ್ಮವಾದುದರಿಂದ ಅದರ ನೀತಿ ರೀತಿಯನ್ನು ನಾವು ಹೇಗೂ ತಿಳಿಯಲಾರೆವು. ಅಧರ್ಮವೆಂದಾಗಲಿ ಧರ್ಮವೆಂದಾಗಲಿ ನಿರ್ಣಯಿಸುವುದು ನನ್ನಂಥವರಿಗೆ ಸಾಧ್ಯವಿಲ್ಲ. ಆದುದರಿಂದ ದ್ರೌಪದಿಯು ನಿಮ್ಮ ಐವರಿಗೂ ಪತ್ನಿಯಾಗಬಹುದೆಂಬುದಕ್ಕೆ ಯಾವ ರೀತಿಯಿಂದಲೂ ನಾವು ಸಮ್ಮತಿಸಲಾರೆವು ಎಂದನು. ಅದಕ್ಕೆ ಯುಧಿಷ್ಠಿರನು, ನನ್ನ ಬಾಯಿಂದ ಸುಳ್ಳು ಹೊರಡುವುದಿಲ್ಲ, ನನ್ನ ಬುದ್ಧಿಯು ಅಧರ್ಮದಲ್ಲಿ ಪ್ರವರ್ತಿಸುವುದಿಲ್ಲ.
ಈಗ ನನ್ನ ಮನಸ್ಸು ಈ ವಿಷಯದಲ್ಲಿ ಪ್ರವರ್ತಿಸುತ್ತಿರುವುದರಿಂದಲೇ ಇದು ಹೇಗೂ ಅಧರ್ಮವಲ್ಲವೆಂದು ನನಗೆ ನಂಬಿಕೆ. ಈ ನಂಬಿಕೆಗೆ ನನ್ನ ಮನಸ್ಸಾಕ್ಷ್ಯವೇ ನನಗೆ ಪ್ರಮಾಣವು. ಗೌತಮ ಗೋತ್ರದಲ್ಲಿ ಹುಟ್ಟಿದ ಧಾರ್ಮಿಕಳಾದ ಜಟಿಲೆ ಎಂಬಾಕೆಯು ಸಪ್ತ ಋಷಿಗಳಿಗೂ ಏಕಪತ್ನಿಯಾಗಿದ್ದುದಾಗಿ ನಾವು ಪುರಾಣಗಳಲ್ಲಿ ಕೇಳಿರುವೆವು. ಹಾಗೆಯೇ ಋಷಿಪುತ್ರಿಯಾದ ವಾರ್ಕ್ಷಿ, ಅಂದರೆ ವಾರ್ಕ್ಷಿ ಎಂಬಾಕೆಯು, ಈಕೆಯನ್ನು ಹೆಣ್ಣು ವೃಕ್ಷವೆಂದು ಕರೆಯುತ್ತಾರೆ. ವಾರ್ಕ್ಷಿ ಎಂಬಾಕೆಯು ತಪಸ್ಸಿನಿಂದ ಭಾವಿತಾತ್ಮರಾದ ಪ್ರಚೇತಸರೆಂಬ ಒಂದೇ ಹೆಸರುಳ್ಳ 10 ಮಂದಿ ಸಹೋದರರನ್ನು ಸೇರಿದ್ದಳು. ಓ ಧಾರ್ಮಿಕೋತ್ತಮ, ಹಿರಿಯರ ವಾಕ್ಯವು ಧರ್ಮಕ್ಕೆ ವಿರುದ್ಧವಾಗಲಾರದೆಂದು ಹೇಳುವರು. ತಾಯಿಗಿಂತಲೂ ಬೇರೆ ಹಿರಿಯರಿಲ್ಲ. ನಮ್ಮ ತಾಯಿಯು ದ್ರೌಪದಿಯನ್ನು ಭಿಕ್ಷೆಯೆಂದು ಭಾವಿಸಿ ಎಲ್ಲರೂ ಭುಜಿಸಿರಿ ಎಂದು ಹೇಳಿದಳು. ಬ್ರಾಹ್ಮಣೋತ್ತಮ, ಆ ಮಾತೃವಾಕ್ಯದಿಂದಲೇ ನಾನು ಇದನ್ನು ಪರಮ ಧರ್ಮವೆಂದು ಭಾವಿಸುವೆನು ಎಂದನು. ಆಗ ಕುಂತಿಯು, ಯುಧಿಷ್ಠಿರನು ಯಾವಾಗಲೂ ಧರ್ಮವನ್ನೇ ಅನುಷ್ಠಿಸತಕ್ಕವನು. ಅವನು ಹೇಳಿದುದು ನಿಜವು. ನಾನು ಅರ್ಜುನನನ್ನು ಕುರಿತು ನಿನ್ನ ಅಣ್ಣ ತಮ್ಮಂದಿರೊಡನೆ ಸೇರಿ ಭುಜಿಸು ಎಂದು ಕಟ್ಟಳೆ ಮಾಡಿದೆನು. ನನಗೆ ಅಸತ್ಯ ಭೀತಿಯು ಅಪಾರವಾದುದು. ಅದರಿಂದ ಬಿಡುಗಡೆ ಹೊಂದುವುದು ಹೇಗೆ ಎಂದಳು. ಅದಕ್ಕೆ ವ್ಯಾಸನು, ಭದ್ರೆ, ನಿನಗೆ ಅಸತ್ಯ ದೋಷವೇನೂ ಬಾರದು. ಪಾಂಚಾಲ ರಾಜ, ಇದು ಎಲ್ಲರಿಗೂ ಎಲ್ಲ ಕಾಲಗಳಲ್ಲಿಯೂ ಉಚಿತ ಧರ್ಮವೇ ಅಲ್ಲವೇ ಎಂಬುದರ ಕುರಿತು ತಿಳಿಸುವೆನು, ಕೇಳು. ಇದು ಹೇಗೆ ಶಾಸ್ತ್ರವಿಹಿತವಾದ ಧರ್ಮವಾಗುವುದು ಮತ್ತು ಯಾವ ಕಾಲದಲ್ಲಿ ಹೇಗೆ ನಡೆದುಕೊಳ್ಳುವುದು ಸರಿಯೋ ಅದನ್ನು ಹೇಳುವೆನು. ಯುಧಿಷ್ಠಿರನು ಹೇಳುವಂತೆಯೇ ಇದು ಧರ್ಮಯುಕ್ತವೆಂಬುದರಲ್ಲಿ ಸಂದೇಹವಿಲ್ಲ ಎಂದು ಹೇಳಿ ಮೇಲೆದ್ದು ದ್ರುಪದನ ಕೈಗಳನ್ನು ಹಿಡಿದು ಕರೆದುಕೊಂಡು ರಾಜಭವನದೊಳಕ್ಕೆ ಹೋದನು. ಪಾಂಡವರು, ಕುಂತಿಯು, ದ್ರುಪದ ಪುತ್ರನಾದ ದೃಷ್ಟದ್ಯುಮ್ನನು ಮೊದಲೇ ಹೋಗಿ ದ್ರುಪದ ವ್ಯಾಸರಿಬ್ಬರಿಗಾಗಿ ಕಾದಿದ್ದರು. ಆಗ ವ್ಯಾಸನು ಆ ದ್ರುಪದನೊಡನೆ, ಹಲವರಿಗೆ ಈ ಒಬ್ಬಾಕೆಯು ಪತ್ನಿಯಾಗಿರುವುದು ಹೇಗೆ ಧರ್ಮವೆಂಬುದನ್ನು ವಿವರಿಸುತ್ತಾ, ಯಮಾದಿ ದೇವತೆಗಳು ಆ ದ್ರೌಪದಿಗೆ ಐವರ ಪತ್ನಿಯಾಗಿರುವಂತೆ ವರವನ್ನು ಕೊಟ್ಟ ರೀತಿಯನ್ನು ಹೇಳತೊಡಗಿದನು. ಇದು 211ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.